Kalaburgi ಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಕೈಗೊಂಡ ಯೋಜನೆಗಳನ್ನು ಶೀಘ್ರದಲ್ಲೇ ಜಾರಿಗೊಳಿಸುವಂತೆ ಕ್ರಮ ಕೈಗೊಳ್ಳಲು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚಿಸಬೇಕು ಎಂದು ಬಿಜೆಪಿ ಪಕ್ಷದ ರಾಜ್ಯ ವೈದ್ಯಕೀಯ ಪ್ರಕೋಷ್ಠದ ಡಾಕ್ಟರ್ ಸುಧಾ ಹಾಲಕಾಯಿ ಸರ್ಕಾರಕ್ಕೆ ಒತ್ತಾಯಿಸಿದರು. Kalaburagi ಯಲ್ಲಿ ಕಲ್ಯಾಣ ಕರ್ನಾಟಕದ ವಿಶೇಷ ಕಾರ್ಯದರ್ಶಿ ಕಚೇರಿ ಸ್ಥಾಪನೆಯಾಗಬೇಕು. ಹದಿನಾಲ್ಕು ಸಾವಿರದ ಐದುನೂರು ಸರ್ಕಾರಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಈ ಪ್ರದೇಶದಲ್ಲಿ ಹೊಸ ಕಾರ್ಖಾನೆಗಳು ಮತ್ತು ಕೈಗಾರಿಕೆಗಳನ್ನು ಪ್ರಾರಂಭಿಸಿ ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸಬೇಕು. ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸಬೇಕು. ಮಹಿಳಾ ಆರೋಗ್ಯ ಮತ್ತು ಸಬಲೀಕರಣಕ್ಕೆ ಕಾಳಜಿ ವಹಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಚಳಿಗಾಲದ ಅಧಿವೇಶನದಲ್ಲಿ ಚರ್ಚಿಸಬೇಕೆಂದು ಇಂದು ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
Issues were taken up, but none of the issues are uh, really initiated or uh, implemented. So because three day session is going on, winter session is going on, and from today onwards they're going to pick up uh, the issues of North Karnataka. So we'll give a memorandum to you, uh, D C madam, regarding that they should take up the issues uh, seriously.
ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ Kalaburagi ಯಲ್ಲಿ ಸೆವೆಂಟೀನ್ತ್ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗುತ್ತೆ. ಆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಸುಮಾರು ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಬಜೆಟ್ ಸ್ಯಾಂಕ್ಷನ್ ಮಾಡ್ತಾರೆ. ಯಾಕೆ ಅಂದರೆ for the development of forty six issues, developmental issues ಕ ಕಲ್ಯಾಣ ಕರ್ನಾಟಕದ ಸಲುವಾಗಿ ಅವರು ಅವತ್ತು ಮಂಡನೆ ಮಾಡ್ತಾರೆ. ಬಟ್ ಮೂರು ತಿಂಗಳಾಯಿತು ಇವತ್ತಿಗೆ, ಇನ್ನೂವರೆಗೂ ಯಾವುದೂ ಕೆಲಸ ಇನಿಷಿಯೇಷನ್ನೇ ಆಗಿಲ್ಲ. ಫರ್ಗೆಟ್ ಅಬೌಟ್ ಇಂಪ್ಲಿಮೆಂಟೇಷನ್. ಅಂದರೆ ಇವ್ರ ಕೆಲಸವನ್ನು ಕಾರ್ಯವನ್ನು ಶುರು ಮಾಡೋಕ್ಕೆ ಹೋಗಿಲ್ಲ ಇನ್ನು. ಇನ್ನೂ ಬರ್ತಾ ಬರ್ತಾ ದಿನ ಬರ್ತಾ ಬರ್ತಾ ಸಿಚುವೇಶನ್ಸ್ ವರ್ಸ್ಟ್ ಆಗ್ತಾ ಇದ್ದಾರೆ. ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಪ್ರೆಗ್ನೆಂಟ್ ಮಹಿಳೆಯರದು ಸಾವಾಗ್ತಾ ಇದೆ, ಹುಟ್ಟಿದ ಮಗುಗಳು ಸಾವಾಗ್ತಾ ಇದ್ದಾವೆ, ಅನೇಕ, ಒಂದಲ್ಲ ಎರಡಲ್ಲ. ಆಮೇಲೆ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ಕಲ್ಯಾಣ ಕರ್ನಾಟಕ ನಮಗೆ Article three seventy one J ನಮಗೆ ಸ್ಪೆಷಲ್ ಸ್ಟೇಟಸನ್ನು ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಇದು ಒಂದು ಹಿಂದುಳಿದ ಪ್ರದೇಶ ಅಂತ ಹೇಳಿಬಿಟ್ಟು. ನೀವು ಇದನ್ನು ಡೆವಲಪ್ಮೆಂಟಲ್ ಇಶ್ಯೂಸಿಗೆ ಇನ್ನೂ ಇನಿಷಿಯೇಷನ್ನೇ ಮಾಡಿಲ್ಲ ಅಂದರೆ ಇದು ಇನ್ನೂ ಹಿಂದೆ ಹೋಗುತ್ತೆ. ಆಮೇಲೆ ಇಲ್ಲಿರೋ ವ್ಯವಸ್ಥೆ ಎಲ್ಲ ಹದಿಗೆಟ್ಟು ಹೋಗ್ಬಿಡುತ್ತೆ. ಸೊ ಇವತ್ತು ನಾವು ಒಂದು ಸ್ಪೆಷಲ್ ಮೆಮೊರಂಡಮ್ ಕೊಟ್ಬಿಟ್ಟು ಈಗ ಅಧಿವೇಶನ ನಡೀತಾ ಇದೆ, ವಿಂಟರ್ ಸೆಷನ್ ನಡೀತಾ ಇದೆ ಬೆಳಗಾವಿಯಲ್ಲಿ. ಸೊ ಮೂರು ದಿನ ಇವರು ನಾರ್ತ್ ಕರ್ನಾಟಕದ ಇಶ್ಯೂವನ್ನು ತೊಗೊತೀನಿ ಅಂತ ಹೇಳಿದ್ದಾರೆ. ಅದನ್ನ ಏನು ತೊಗೊತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ. ಅಟ್ಲೀಸ್ಟ್ ಸೀರಿಯಸ್ ಆಗಿ ಕಲ್ಯಾಣ ಕರ್ನಾಟಕ ಇಶ್ಯೂಸನ್ನು ತಗೋಬೇಕು. ನಮ್ಮದು ಸ್ಪೆಷಲ್ ಪ್ರಯಾರಿಟಿ ನಾವು ಕೊಟ್ಟಿರೋದು ಒಂದು.
Kalaburagi ಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, Gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.